Welcome back. ಅಂದು ಪಾಪಿ ಕೆಲಸ, ಇಂದು ನರಕ ದರ್ಶನ. ಅಂದು ಆಕೆಯ ಅಂದಗೆಡಿಸಿದ, ಇಂದು ಆತನಿಗೆ ಯಮಯಾತನೆ. ಮಾಡಿದ ಪಾಪಕ್ಕೆ ತಕ್ಕ ಶಾಸ್ತಿ, ನಿತ್ಯ ನರಕಯಾತನೆ, ಪಾಪದ ಫಲ. ನಿಮಗೆ ನೆನಪಿರಬಹುದು, ಬೆಂಗಳೂರಿನಲ್ಲಿ ನಡೆದಂತಹ ಆಸಿಡ್ ದಾಳಿಯ ವಿಚಾರ. acid nagaನಿಗೆ ಈಗ ಪಾಪಕ್ಕೆ ತಕ್ಕ ಫಲ ಅನ್ನುವ ರೀತಿ ಆಗಿದೆ. ತಾನು ಮಾಡಿದ ಕೃತ್ಯಕ್ಕೆ ವಿಧಿಯಿಂದಲೇ ಈತ ಘೋರ ಶಿಕ್ಷೆಯನ್ನ ಅನುಭವಿಸ್ತಿದ್ದಾನೆ. ಸುಂಕದಕಟ್ಟೆ ನಿವಾಸಿಗೆ ಆಸಿಡ್ ಹಾಕಿದ್ದ ನಾಗ, ಆಸಿಡ್ ಹಾಕಿದ್ದ ಪಾಪಿ ಕಾಲಿನಲ್ಲಿ ಈಗ ಗ್ಯಾಂಗ್ರೀನ್ ಲಕ್ಷಣಗಳು ಕಂಡು ಬಂದಿದೆಯಂತೆ. ಆಸಿಡ್ ಹಾಕಿದವನಿಗೆ ಈಗ ನಡೆಯೋಕ್ಕೂ ಕೂಡ ಆಗ್ತಾ ಇಲ್ಲ. ವಿಕ್ಟೋರಿಯಾ
ನಿಮ್ಮ ಮಕ್ಕಳಿಗೆ ದುಡ್ಡಿನ ಪಾಠ ಮಾಡದಿದ್ರೆ ದುಡ್ಡು ಮಾಡೋದಿರ್ಲಿ, ಅವ್ರು ನಿಮ್ಮನ್ನೇ ಮಾರಾಟ ಮಾಡ್ಬಿಡ್ತಾರೆ. ಹುಷಾರ್. ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಮಕ್ಕಳಿಗೆ ದುಡ್ಡಿನ ಪಾಠ ಮಾಡೋದು ಹೇಗೆ ಅಂತ ಕಲೀರಿ.
ಜೈಲಿನ ಆಸ್ಪತ್ರೆಯ ವಾರ್ಡ್ ಅಲ್ಲೇ ಇವನಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಆರು ತಿಂಗಳಿನಿಂದ ಕಾಡ್ತಾ ಇದೆ ಬಲಗಾಲಿನ ಗಾಯದ ಸಮಸ್ಯೆ. ಗುಂಡೇಟು ಬಿದ್ದ ಕಡೆ ರಾಡ್ ಹಾಕಿದ್ರೂ ಈತನಿಗೆ ಕಾಲು ನೋವು ಕಡಿಮೆ ಆಗಿಲ್ಲ. ಅದು ಗ್ಯಾಂಗ್ರೀನ್ ಆಗಿ ಈಗ ಮಾರ್ಪಾಡಾಗಿದೆ. ಜೈಲು ವಾರ್ಡ್ ನಲ್ಲಿ ಈತ ನಿತ್ಯ ನರಳಾಡ್ತಿದ್ದಾನಂತೆ. ಆದ್ರೆ ಹೇಳ್ತಾರಲ್ಲ, ಎಷ್ಟೋ ಸಲ ಮಾಡಿದ ಕರ್ಮ ಫಲ ಯಾವತ್ತೂ ಕೂಡ ಹೋಗೋದಿಲ್ಲ. ಆ ಒಂದು ಕರ್ಮ ಫಲಗಳು ಖಂಡಿತವಾಗ್ಲೂ ಒಂದಲ್ಲ ಒಂದು ದಿನ ಅವರು ಅನುಭವಿಸಲೇಬೇಕು ಅಂತ ಹೇಳಿ ಅದೇ ರೀತಿಯಾದಂತಹ ಒಂದು ಘಟನೆ ಈಗ acid nagaನ ವಿಚಾರದಲ್ಲೂ ಕೂಡ ನಡೆದಿದೆ. ಪ್ರೀತಿ ನಿರಾಕರಿಸಿದಕ್ಕೆ ಆತ ಆಸಿಡ್ ಅನ್ನ ಹಾಕ್ತಾನೆ. ಆದ್ರೆ ಆ ನಂತರ ಯಾವ ರೀತಿಯಾಗಿ ಆತನನ್ನ ಅರೆಸ್ಟ್ ಮಾಡ್ಲಾಯ್ತು, ಆತನಿಗೆ ಗುಂಡನ್ನ ಹಾರಿಸಿ ಆತನ ಕಾಲು ಸಾಕಷ್ಟು ಪ್ರಾಬ್ಲಮ್ ಆಗಿರೋದನ್ನು ಕೂಡ ನಾವು ಗಮನಿಸ್ತಿದೀವಿ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ನಾವು ಹೇಳ್ತೀವಲ್ಲ ಕರ್ಮಫಲ ಯಾವತ್ತೂ ಕೂಡ ಬಿಡೋದಿಲ್ಲ ಅಂತ ಹೇಳಿ, ಅದೇ ರೀತಿಯಾದಂತಹ ಸಾಕಷ್ಟು ಜನರ ಶಾಪ ಇವನಿಗೆ ತಟ್ಟಿದೆ ಅಂತ ಅನ್ಸುತ್ತಾ ಹೇಗೆ ಅಂತ ಹೇಳಿ, ಆತನ ಸ್ಥಿತಿ ಹೇಗಿದೆ ಈಗ?
ನವಿತಾ ಜೈನ್, ಏಪ್ರಿಲ್ ಇಪ್ಪತ್ತೆಂಟರಂದು ಆ ಹೆಗ್ಗನಹಳ್ಳಿಯ ಒಂದು ಯುವತಿ ಮೇಲೆ Acid Attack ಮಾಡಿದಂತಹ ನಾಗನಿಗೆ ವಿಧಿಯಿಂದಲೇ ಆತನಿಗೆ ಶಿಕ್ಷೆ ಕೊಡ್ತಾ ಇರುವಂತ ನೋಡ್ಬೋದು. ಈಗ ಸದ್ಯ ಆತ ಜೈಲಲ್ಲಿದ್ದಾನೆ. ಆತ ತಪ್ಪಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಆತನ ಬಲಗಾಲಿಗೆ ಪೊಲೀಸರು ಗುಂಡನ್ನ ಹೊಡೆದಿದ್ರು. ಆದ್ರೆ ಅದು ಹೆಚ್ಚಿನ ಒಂದು ಗಾಯ ಆಗಿತ್ತು. ಮತ್ತೆ ಜೈಲಲ್ಲಿದ್ದಂತ ಸಂದರ್ಭದಲ್ಲಿ ಅಲ್ಲಿ ಜೈಲಿನ ವಾರ್ಡ್, ಆಸ್ಪತ್ರೆ ವಾರ್ಡ್ ಆಗಿರ್ಬೋದು, ಮತ್ತೆ ವಿಕ್ಟೋರಿಯಾದಲ್ಲಿ ಕೂಡ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಾ ಇತ್ತು. ಆದ್ರೆ ಆತನಿಗೆ ಈಗ ಗ್ಯಾಂಗ್ರೀನ್ ನ ಲಕ್ಷಣ ಕೂಡ ಅಲ್ಲಿ ಕಾಲಲ್ಲಿ ಕಾಣಿಸ್ಕೊಂತಾ ಇದೆ. ಹೀಗಾಗಿ ಆತನಿಗೆ ಚಿಕಿತ್ಸೆಯನ್ನ ಕೊಡ್ಸೋಕೆ ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡೋ ನಿಟ್ಟಿನಲ್ಲಿ ಪೊಲೀಸ್ ಅಲ್ಲಿನ ಜಿಲ್ಲಾಧಿಕಾರಿಗಳು ಕೂಡ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಇನ್ನೊಂದು ಗ್ಯಾಂಗ್ರೀನ್ ನ ಒಂದು ಅಲ್ಲಿ ಸಿಂಟಮ್ಸ್ ಏನ್ ಕಾಣಿಸ್ಕೊಳ್ತಾ ಕಾಣಿಸ್ಕೊಳ್ತಾ ಇದೆ, ಇದೆಲ್ಲ ಬೆಳವಣಿಗೆಗಳನ್ನ ನೋಡೋದಾದ್ರೆ ಆತ ಆತ ಆತನಿಗೆ ಮತ್ತೆ ಸುಮಾರು ಸುಮಾರು ನಾಲ್ಕು ಆರು ತಿಂಗಳಾಗಿದೆ. ಆರು ತಿಂಗಳು ಕಳೆದ್ರೂ ಸಹ ಆತನಿಗೆ ಸರಿಯಾಗಿ ಓಡಾಡಕ್ ಆಗ್ತಾ ಇಲ್ಲ.
ಮತ್ತೆ ಅಲ್ಲಿ ಟ್ರೀಟ್ಮೆಂಟ್ ಅನ್ನ ದಿನನಿತ್ಯ ಕೂಡ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಳುವಂತ ಪರಿಸ್ಥಿತಿ ಇರುವಂತದ್ದು. ಮತ್ತೊಂದು ನಾವು ನೋಡಬಹುದು, ತನ್ನ will power ಇಂದಲೇ ಆತ ಯುವತಿ, ಆಸಿಡ್ ಒಳಗಾದಂತ ಯುವತಿ ಈಗ ಆರೋಗ್ಯದಿಂದ ಚೇತರಿಸಿಕೊಂಡು ಆಕೆ ಓಡಾಡುವಂತಹ ಸ್ಥಿತಿಗೆ ಈಗ ಬಂದಿದ್ದಾಳೆ. ಆದ್ರೆ ಆತ ಹಾಸಿಗೆಡುವಂತಹ ಜಾಗಕ್ಕೆ ಹೋಗಿದ್ದಾನಂದ್ರೆ ಇದು ವಿಧಿಯ ಆತನೇ ಶಿಕ್ಷೆಯನ್ನ ಕೊಡುವಂತದ್ದು, ತಾನು ಮಾಡಿದ ಕರ್ಮಫಲ ಅನುಭವಿಸುವಂತಹ ಆ ಅನುಭವ ಸ್ಥಿತಿ ಈಗ ಆತನೇ ಆಸಿಡ್ ನಾಗನಿಗೆ ಬಂದಿರುವಂತದ್ದು. ಮತ್ತೊಂದ್ ಕಡೆ ಅವರು ಅಂದ್ರೆ ಆಸಿಡ್ ಒಳಗಾದಂತ ಯುವತಿ ಕೂಡ ಆತನಿಗೆ ಶಿಕ್ಷೆ ಆಗ್ಬೇಕು, ಮತ್ತೆ ಕಾನೂನಲ್ಲಿ ಆಸಿಡ್ ಮಾಡುವ ಅಟ್ಯಾಕ್ ಮಾಡುವಂತವ್ರಿಗೆ ಕಾನೂನಲ್ಲಿ ಸರಿ ಬದಲಾವಣೆಗಳು ತರಬೇಕು ಅಂತೇಳಿ ಆ ಯುವತಿ ಕೂಡ ಹೇಳಿ ಮತ್ತೆ ಅಳಲನ್ನ ತೋಡ್ಕೊಂಡಿದ್ಲು. ಮತ್ತೆ ಈಗಲೂ ಕೂಡ ಅವ್ರ ಮನೆಯಲ್ಲಿ ಟ್ರೀಟ್ಮೆಂಟ್ ಅನ್ನು ಕೂಡ ನಿಟ್ಟಿನಲ್ಲಿ ಕೆಲ ಅವರ ಫ್ಯಾಮಿಲಿ ಕೂಡ ಸಫರನ್ನ ಪಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ Acid Naga ಜೈಲಲ್ಲಿ ಇತ್ಕೊಂಡಿದ್ದಂತ ಆಸಿಡ್ ನಾಗನಿಗೆ ಈಗ ಗ್ಯಾಂಗ್ರೀನ್ ಸಮಸ್ಯೆ ಕಾಣಿಸ್ಕೊಂಡಿರುವಂತದ್ದು. ಈಗ ಪೊಲೀಸರು ಕೂಡ ಅಂದ್ರೆ ಅಲ್ಲಿ ಜೈಲಾಧಿಕಾರಿಗಳು ಸಹ ಆತನಿಗೆ ವಿಕ್ಟೋರಿಯಾಗೆ ಶಿಫ್ಟ್ ಮಾಡೋಕೆ ಎಲ್ಲ ಒಂದು ತಯಾರಿಯನ್ನ ಮಾಡ್ಕೊಂಡಿರುವಂತದ್ದು. Navita Jain.
Okay, thank you Gangadhar ಡೀಟೇಲ್ಸ್ಗೆ. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
One, two, three. Big breaking.